ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏ ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಹ್ಮ್ ಅವನ ಅಡ್ಡಿ ಕಾಲ ಹಿಡ್ಕೊಂಡ್ ಕೂತು ನೋಡ. ಅವನ ಚಟ ಒಂದು ಕೇಳಂಗಿಲ್ಲ. ಏನಾಗಿನ ಕಾಲ, ಈಗ ಎಂಥ ಕಾಲ! ಛೇ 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 ಛೇ, ಕಾಲ ಭಾಳ ಮುಂದೆ ಹೋಗೈತಿ.
ಅದನು ನಂದಂತಿ ಇದನು ನಂದಂತಿ, ಅದನು ನಂದಂತಿ ಇದನು ನಂದಂತಿ, ನಿಂದ ಏನೈತಿ ಎಲ್ಲ ಮ್ಯಾಗಿನವಂದೈತಿ. ಹಾ ಹಾಂ ಏನು ಚಿಲ್ಮಿ ಚೆನ್ನ ಒಬ್ಬ ಮಾತಾಡ್ಕೋತ ಕೂತಿದಿಲ್ಲ.
ಬಾ ಬಾ ಕುಂಡ್ರ.
ಓಹೋ ಆತಪ್ಪ, ನಮ್ಮದು ಎಲ್ಲ ಮುಗೀತು, ವಯಸ್ಸಾತು.
ಮುಗೀತ್ ಮುಗೀತ್ ಮುಗೀತ್.
ಏನ ಆಗ ಒಬ್ಬ ಮಾತಾಡಕತ್ತಿದ್ದಿ?
ಅದಲ್ಲ ಕಾಲದ್ದನ ಮಾತಾಡತೀನಿ. ಆಗ ನಮ್ ಕಾಲ ಹೆಂಗಿತ್ತು, ಈಗ ಹೆಂಗಾತ ಕಾಲ.
ಹೌದು ಬರೋಬ್ಬರಿ. ಇಲ್ಲಿ ಆಗ ನಮ್ಮ ಕಾಲು ಹೆಂಗಿತ್ತಂದಿ, ಯಾರರೇ ಸತ್ರ ಮಾಡ್ರ ನಾವಾಗಿ ಅವ್ರ ಮನೆ ಮುಟ್ಟ ಹೇಳಕ್ ಹೋಗ್ಬೇಕು, ಆಗ ತಿಳಿತಿತ್ತ.
ಹ್ಮ್ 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 ಹ್ಮ್
ಈಗ ಚೆನ್ನ ಹಾಂ
ಈಗ ಎಲ್ಲಾ ಹಿಂಗ ಕೈಯಾಗ ತಗೋತಾರೋ, ಹಿಂಗ ಬಡ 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 ಸರ್ಸ್ತಾರ.
ಹಾಂ
ಅದೇನ್ ಸರ್ಸ್ತಾರೋ ಏನ್ ಮಣ್ಣು ಗೊತ್ತು ಹಂಗಿಲ್ಲ ಬಿಡಂಗಿಲ್ಲ.
ಹಾಂ ಒಟ್ಟ ನೋಡಪ್ಪ, ಎಲ್ಲರಿಗೂ ಮುಟ್ಟಿಬಿಟ್ಟಿರ್ತೈತಿ ನೋಡಿ.
ಹ್ಮ್
ಹೇ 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 ದಿನಮಾನ ಭಾಳ ಮುಂದೆ ಹೋತಪ್ಪ.
ಬಾಳ ಮುಂದ್ ಹೋತ್ ಬಾಳ.
ಅದನ್ನ ಬಿಡು ಮಾರಾಯ, ಫೋನಿನ್ಯಾಗ ರೊಕ್ಕ ಬಿಡ್ತಾರೆ ಹೆಂಗೆ ಹೋದ?
ಏ ಅದೇನ ಹೇಳುವಂಗಿಲ್ಲ ಯಪ್ಪ.
ಆ ಏನು ನಿನ್ನ ಮಳ್ಳ ಒಟ್ಟ ಅಲ್ಲ ತೆಗಿ. ಇನ್ನು ಈ ಕಾಲಿನ ಎಲ್ಲೆಲ್ಲಿ ಹೋಗತ್ತೀವಿ ಯಾಂಬಲತ್ತನ್ನ?
ಆಮೇಲೆ ಇದನ್ನ ಎಲ್ಲಿ ಮುಟ್ತತ್ಯೋ.
ಹಾಂ ಅಡಿಕೆ ಒಂತಿತ್ತೇನ?
ಏ ವಾಲಿಪ ವಾಲಿ, ಏನ್ ತಿತ್ತಿ ಬಾಯಾಗ ಹಲ್ಲಿದ್ರ ತಿತ್ತನು.
ಏ ಹೇ ಭಾಳ ಇನ್ನೂ ಹೊಲ ಭಾಳ ಲಗ್ಗ ಬಿದ್ದು.
ಹ್ಮ್ ಹೋದು ಹೋದು
ಹಾಂ ಏ ಹೇ ಹೇ ಇಲ್ಲ ಎಲ್ಲಿಯರೇ ಒಂದು ತಿತ್ತೇನ ಚಿಲಿಮಿನ ಸೇತಿ.
ವಾಲಿಪ. ಹ್ಮ್ ಚಿಲಿಮಿ ಅಟ್ ಸೇದಿ ಈಗ ಅಟ್ ಕೂತೀನಿ ನೋಡು.
ಏ ಹೇ ಒಟ್ಟ ಕಾಲು ಭಾಳ ಮುಂದೆ ಹೋತ್ಲ.
ಮುಂದ್ ಹೋತ್.
ಹಾಂ
ನೀ ಇದನ್ನೇನ್ ತಗೊಂಡ್ ಹೊಂಟದಿ ಆ ಕಡೆ?
ಏ ಇದಾ ನಾ ಎಲಿ ತಿತ್ತನ್ಲ, ಬಾಯಿ ತಕೊಳಕ್ ನೀರು ಸಾಲದ್ರು ಮಾರಾಯಣ.
ಹಾ ಹಾ ಬಾಯಿ ತಕೊಳಕ್ಕ ಇದನ್ನ ಇಂತ ತಗೊಂಬಂದದಿ.
ಹಾಂ
ಹ್ಮ್
ಅಂದ್ರ ಆ ಹಂಡೆ ವರ್ಷ ಹುಡುಗ ಎಲ್ಲೋ ಹೋತದ ನಾತಿ ಇದನ್ನ ತೊಗೊಂಡು ಬನ್ನಿ.
ಹಂಡೆನ ತರಾಮಿದ್ದೆ ಆಮೇಲೆ.
ಏ ನೀರು ಬಾಳ್ಬೇಕು ನಂಗೆ, ನೀರು ಅವಗಾಡ್ ನೀರು ಬೇಕು.
ಹ್ಮ್
ಅಂದ್ರೆ ಇದು ಎಲಿ ತಿತ್ತನ್ಲ, ಅವ ಒಳಗಿನ ಹಲ್ಲಟ್ಟು ಬಿದ್ದಾವ, ಅಲ್ಲಿ ಸಂಧ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಅಡಿಗೆ ಸಿಕ್ಕೋತೈತಿ.
ಹ್ಮ್ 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 ಹ್ಮ್
ಹಿಂಗಾಗಿ ಆ ಹಂಡೆ ವರ್ಷ ಹುಡುಗ ಹೋತ್ ನೋಡು. ಹಿಂಗಾಗಿ ಹ್ಞೂ
ಹಂಡೆ ಹೊರಿಸಿರೋ ಮತ್ತು ತಗೊಂಬರೋ ಪಕ್ಕಿನ ನೀ.
ಏ ನನಗೆ ಮೀನು ಬೇಕದು ಮತ್ತೆ ಮಗಲಾಗ ಇಟ್ಕೋತನ.
ಹ್ಮ್ ಹ್ಮ್
ಎಲಿ ತಿನ್ನೋದು ಆ ಥರ ಪಿಸಕ್ ಪಿಸಕ್ ಉಗುಳಿ ಬಾಯಿ ತಕೊಂಡ್ಬಿಡುದು.
ಹ್ಮ್ ಅದ ಉಗುಳಾಕ ಈಗ ಕ್ಯಾನ್ ನೋಡ್ರ ಗೊತ್ತಾತಲ್ಲ ನನಗ.
ಹಾಂ ಹಂಡೆ ತರ್ತೀನಿ.
ಹಂಡೆನ ತರ್ತೀನಿ.
ನೀ ಅಟ್ ಚಿಲ್ಮಿ ಕಮ್ಮಿ ಮಾಡೋದನ್ನ.
ಏನು ಚಟ ಒಂದು ಕೇಳವತ್ ಬಾ, ಚಟಾನ ಕೇಳವತ್.
ಹ್ಞೂ ಏ ಚಟ ಮಾಡ ನನ್ನಂಗೆ ಒಂದಿಟ್ಟ ಹಿಡ್ತ್ಲೆ ಮಾಡ, ಹೌದಲ್ಲ?
ಹ್ಮ್ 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 ಹ್ಮ್
ಹ್ಞೂ ಕಾಲಮಾನ ಸುಮಾರು ಅದಾವ ಈಗ.
ಸುಮಾರದಾವಪ್ಪ, ಸುಮಾರದಾವ.
ಹ್ಞೂ ಈ ತಂಬಾಕು ಚೀಟ್ ನೋಡಿದ ನಾಲ್ಕು ರೂಪಾಯಿ ತೊಗೊಂಡಾರ.
ಹ್ಮ್ ನಾಲ್ಕು ರೂಪಾಯಿ ಆಗ ನೋಡ, ಚಾರ್ ನೇಪಾಯದಾಗ ಸಂತಿ ಮಾಡ್ಕೊಂಡ್ ಬರ್ತಿದ್ವಿ, ಮನಿ ಸಂತಿ.
ಹ್ಞೂ ಹ್ಞೂ ಮಾಳ ಏನು ಮಾಡ್ತಿದ್ದಿ? ಏ ಚಾರನೇದಾಗ ಚೀಲ ಹೊರ್ಲಾರ್ದ ಬಂದನ್ಯ ನಮ್ಮ ಮುತ್ಯ.
ಹ್ಮ್ ಹ್ಮ್ ಹಾ ಹ್ಮ್
ಏ ಚಾರನೇದಾಗ ಏನತ್ಲೆ ಒಟ್ಟ ನನಗೆ ಹೊರಿಸಿ ಬಿಡ್ತಿದ್ದವು. ಚಿನ್ನಿಕ್ಯಾಡ್ಕೋತ ಬರ್ತೀನಿ ನಾನು ಹೊರಿದ ಕಾಲದಾಗಿದ್ದು.
ಇಂಥ ಕಾಲಾಗ ಈಗ ಎಂಥ ಕಾಲ ಬಂದೈತಿ ನೋಡು.
ಯಪ್ಪ ಕಂಪ್ಯೂಟ್ರ್ ಕಾಲ ಬತ್ತು ಓ ದೇವ್ರ ಇದು.
ಬತ್ತಪ್ಪ ಬತ್.
ಹ್ಞೂ ಎಲ್ಲಿಲ್ಲ
ಎಲಿ ತಿನ್ನು ಎಲೇಸಿ.
ಹೇಳ ಚಿಲ್ಮಿ ಚೆನ್ನ.
ಅವ ಯಾರ ಯಾರು ಬರಾಕತ್ತಾರ ಅಲ್ಲಿ?
ಯಾರು ಯಾಮಲ್ ಕಣ್ಣು ಒಂದು ಮಂದ ಮಂದ ಕಾಣ್ತಾವೋ ನಾನು.
ಕಣ್ಣೊಂದು ಮಂಜ ಅದು ಏನಪ್ಪ ಪರ್ಪಾರಿ ಅದು ಹಾರಿ ಬರಾಕತೈತಿ.
ಹ್ಞೂ ಲೇ ಪರ್ಪಾರಿ ಕಾಣ್ ಮಾತಾಡಪ್ಪ, ಎಲ್ಲಿ ಬಿದ್ದಲ್ಲಿ ಬೀಳ್ತೈತ.
ಹಂಗ ಕಾಣಾಕತೈತಿ, ಹಂಗ ಕಾಣತೈತಿ ನನಗೆ ಯಾಕೋ ಮತ್ತ. ಹ್ಮ್ ಇದ
ಹ್ಞೂ
ಇದೇ ಕುರ್ಪಿ ಹಿಡ್ಕೊಂಡು ಆದ್ಲಕ್ ಯಾರ?
ಈ ವಯಸ್ಸಿನಾಗೂ ಬೇಕಾ ನಿಂಗೆ ಅದೆಲ್ಲ?
ಹ್ಮ್ ನಮ್ ತಲಿ ಮ್ಯಾಲ ಕೈ ಆಡ್ಸ್ಬೇಕತ್ ಮನ್ಯಾಳ.
ಏ ಅದು ಆಗ ಹೋಗೈತಿ ನಮಗೆ. ಎಲ್ಲಿ ಅದನ್ನ ಅಂಥದ್ದು ಮಾಡಬೇಡ, ತಿನ್ಮ್ಯಾಗ ಕೈ ಆಡ್ಸೋದು.
ಏ
ಏನು ಕಾಣ್ತೈತಿ ನಿನಗೆ? ಕಣ್ಣ ಮಂದ ಮಂದ ಕಾಣ್ತಾವು.
ಕಣ್ ಕಾಣ್ಲಿಕ್ಕ ಏನಾತು?
ಹ್ಞೂ
ಅವು ಬೇಕಲ್ಲ ಅವು.
ಹ್ಞೂ ಒಟ್ಟು ಚೌಕಿ ಹಾಕಾವತ್ತೀಯ?
ಹ್ಮ್ ಚೌಕಿಗೆ ಹಾಕ್ಬೇಕತ್ ಮನ್ಯ.
ಬ್ಯಾಡ, ನನ್ನ ಮುಂದೆ ನಾವು ಹುಡುಗರ ಮುಂದೆ ಅನ್ಬೇಡ, ಬಡಿತಾರೆ. ಹೇಳಾಕ ಕುಂಡ್ರಾಕ ಬರೋದಿಲ್ಲ ನಮ್ಗೆ, ಯಾಕೆ ಬೇಕಾಗೈತಿ?
ಏನ
ಖರೆ ನೀನು ಭಾರಿ ಆದ್ಯಾರ. ಒಂದು ಕಾಲು ಕುಣ್ಯಾಗ ಐತಿ, ಒಂದು ಕಾಲು ಮ್ಯಾಲ ಐತಿ. ಹೇ
ಅದನ್ನ ನೋಡ್ಕೋತ ಕೂತಿದ್ನೇಳ, ಅದಕ್ಕ ಹೇಳ್ಬೇಕತ್ತ ಹೇಳಿ.
ಅದನ್ನ ಅಂಥದ್ದೆಲ್ಲ ನೋಡಬೇಡ, ಸುಮ್ ಕುಂಡ್ರಿ. ಇದೇನು ಪರ್ಪರಿಗತೆ ಕಾಣಕೈತು ಇದು, ಯಾವ್ದದ?
ಸನೇಕ್ ಬಂದಂಗ ಬಂದಂಗ ಹಂಗ ಕಾಣಕೈತಿ ನನಗೂ ಮತ್ತ.
ಹ್ಞೂ ಎಲ್ಲಿ ತಿನ್ನು ಚಟ ಒಂದು ಬಿಡಾಕ ಆಗೋತ್ ನೋಡ್ ನಮಗೆ.
ಹ್ಮ್ ಎಲ್ಲಿ ತಿನ್ನೋದ ಈ ಚಟಗಳ ಹೇಳಾಕ ಹೋಗ್ಬೇಡವಪ್ಪ ನೀ.
ಹ್ಞೂ ಹ್ಞೂ
ಚಟಗಳ ಹಂಗ ಇದ್ರ.
ಸುಮ್ ನೀರು ಒಂದು ಫ್ರೀ ಸಿಗ್ತಾವ ಅದು ಪಾರ್ ಬೋರಿನು.
ಹ್ಮ್
ಹ್ಞೂ ಒತ್ತು ನೋಡಿದೆ ಯಾವುದೋ ಒಂದು ಇದು.
ಬತ್ತ ಇದು ಪ್ಯಾಶನ್ ಮುಂಡೆ ಪರ್ಪಾರಿ ಎಲ್ಲದ ಯಾವ ಬರಾಕತ್ಯಾನ ನೋಡು.
ಹಾಂ ಹ್ಞೂ ಯಾವುದು ಬೇರೆ ಕಾಣಕತ್ತೈತ್ಲಿ ಆಕಾರ.
ಏನ್ ಓಲ್ಡ್ ಮ್ಯಾನ್ ಹಿಂಗ್ ಕೂತಾರಿ?
ಕಾಲ ಮರ್ಲೆ ಹೋಗಿ ಅಂದೆನ ಮಗನ.
ಯಾಕ
ಹಳಿ ಮುತ್ಯಾಗಳ ಹೇಳಿ ಕಿಶಿಂದ ಎತ್ತರ ಬೇಯ್ತೀವೋ ಮಗನ.
ಹಂಗಲ್ಲೋ ಮುತ್ಯಾದ ಓಲ್ಡ್ ಮ್ಯಾನ್ ಅಂದ್ರ ಹಳಿ ಮುತ್ಯ ಅಂದಂಗ.
ಏನ್ ಹಳಿ ಮುತ್ಯಾನು ಇನ್ನ ಚೌಕಿಗೆ ಹಾಕ್ಬೇಕತ್ ಮಾಡಿನ್ಯಾ.
ಚೌಕ
ಹಾ
ಹಾಕ್ ಹಾಕ್ ಹಾಕ್.
ಚೌಕ್ ಅಂದ್ರ ಏನು ಮುತ್ಯ?
ಹ್ಞೂ
ಚೌಕಿಗೆ ಅಂದ್ರೆ ಏನು ಹೇಳ ಅವಾಗ.
ಅವಂಗ
ಹಾ
ಬಾ ಕುಂಡ್ರು ಬಾಯ್ ಕುಂಡ್ರು. ನಾನು ಸುಣ್ಣದ ಕೈ ಮೇಲೆ ಕೂತಿ.
ಎಲ್ಲೋಳ ಮುತ್ ಕಾಕ.
ಹ್ಞೂ ಕಾಕ.
ಹ್ಮ್ ಮತ್ ಕಾಕ ಅನ್ಲಾರ ಏನ್ ಅನ್ಲಿ?
ಹ್ಯಾಂಡ್ಸಮ್ ಅದನ್, ಹ್ಯಾಂಡ್ಸಮ್.
ಓ
ಹ್ಯಾಂಡ್ಸಮ್ ಅಲ್ಲದ, ಹ್ಯಾಂಡ್ಸಮ್ ಹ್ಯಾಂಡ್ಸಮ್.
ಹಾ ಎಲ್ಲಿ ಹ್ಯಾಂಡ್ಸಮ್ ತಂದಿದ್ನಿ?
ಚೆನ್ನ ಚೆನ್ನ
ಹಾ
ಸುಟ್ಟಿಲ್ಲದ.
ಹ್ಯಾಂಡ್ಸಮ್ ಅಂದ್ರೇನು?
ಸುಟ್ಟಿಲ್ಲ ಸುಟ್ಟಿಲ್ಲ.
ಹ್ಯಾಂಡ್ಸಮ್ ಅಲ್ಲ, ಹ್ಯಾಂಡ್ಸಮ್.
ಹೋಲಿ, ನೀ ಯಾರ?
ನಾ ಮಾರುತಿ ಮಗ.
ಮಾರುತಿ? ಯಾ ಮಾರುತಿ?
ನಮ್ಮ ಅಪ್ಪ
ನಿಮ್ಮ ಅಪ್ಪ ಯಾರ?
ಮಾರುತಿ ಮುತ್ಯ.
ತಮ್ಮ ಬರೋಬ್ಬರಿ ಹೇಳತ್ತಿದಿ.
ಹಾ ಮುತ್ಯ.
ಮಾರುತಿ ಯಾರ?
ನಮ್ಮ ಅಪ್ಪ ಮುತ್ಯ.
ಎಲ್ಲೇಸಿ ಬಿ ಪಿ ಹೊಂಟ್ ನೋಡ್ ನಂದು.
ಹ್ಞೂ ಹ್ಞೂ ನೀ ಸೋಮೇರ ಅದು ಯಾರ ಕುರ್ಪಿ ತೊಗೊಂಡು ಹೊಂಟಿರ್ತಾರ ನೋಡ್ಕೋತೀರ. ನಾ ಎಲ್ಲ ಕೇಳ್ತನ ಅಮ್ಮ.
ಹ್ಮ್
ಹಾ
ನಿನ್ನ ಹೆಸ್ರ, ನಿಮ್ಮ ಅಪ್ಪನ ಹೆಸ್ರ, ನಿಮ್ಮ ಅವ್ವನ ಹೆಸ್ರ, ಅಡ್ಡ ಹೆಸ್ರು ಹೇಳಿ ಗೊತ್ತಾಕತಿ.
ಅಜ್ಜ ನಮ್ಮ ಅಪ್ಪನ ಹೆಸರು ಮಾರುತಿ, ನಮ್ಮ ಅವ್ವನ ಹೆಸರು ಮಲ್ಲವ್ವ.
ಅವ್ರು ಯಾರ?
ಅವ್ರ ನಮ್ಮ ಅಪ್ಪ ನಮ್ಮವ್ವ.
ಹೋಲಿ, ನೀ ಯಾರ ಮಗ?
ನಮ್ಮ ಅಪ್ಪ ನಮ್ಮವ್ವ ಮಗ.
ನಿಮ್ಮ ಅಪ್ಪ ನಿಮ್ಮವ್ವ ಯಾರ?
ಮಾರುತಿ ಮಲ್ಲವ್ವ.
ಮಾರುತಿ ಮಲ್ಲವ್ವ ಯಾರ?
ನಮ್ಮಪ್ಪ ನಮ್ಮವ್ವ.
ಎಲ್ಲೇಸಿ ನಾ ಹೊಯ್ಕೊಲ್ಲ ನೀನು.
Oh my god.
ಸೋಮ್ ಹೇಳ್ತನ, ಹುಡುಗ ಸಾಂದೈತಿ ಹಂಗಲ್ತಮ್ಮ.
ಹಾ ಮುತ್ಯ.
ನೀ ಯಾರ ಮಗ?
ನಮ್ಮ ಅಪ್ಪ ನಮ್ಮವ್ವ ಮಗ.
ನಿಮ್ಮ ಅಪ್ಪ ನಿಮ್ಮವ್ವ ಯಾರ?
ಮಾರುತಿ ಮಲ್ಲವ್ವ.
ಎಲ್ಲೇಸಿ ಈಗಡ ಹಚ್ಚಾನ್ಲೇ ಇವ.
ನಂದು ಐತಿರ್ಲ ಏನು
ಏ
ಸಿಟ್ಟು ಸಿಟ್ಟು ಐತಿ.
ಸಿಟ್ಟ
ಹ್ಞೂ
ಯಾಕೋ ಮುತ್ಯ, ನಾ ಕರೆಕ್ಟ್ ಹೇಳತ್ತೀನಿಲ್ಲ?
ಎಲ್ಲ ಬರೋಬ್ಬರಿ ಐತಿ.
ಹಾ ಮುತ್ಯ.
ನಿಮ್ಮ ಅಡ್ಡ ಹೆಸ್ರು ಏನು ಹೇಳಿ ಗೊತ್ತಾಕತಿ?
ನಮ್ಮ ಅಡ್ಡ ಹೆಸ್ರು ಮೂಲಿ ಮನಿ ಮಾರುತಿ.
ಮೂಲಿ ಮಣಿ ಮಾರುತಿ.
ಹಾ ಮುತ್ಯ.
ಮೂ ಮೂಲಿ ಮಣಿ ಮಾರುತಿ ಮಲ್ಲವನ ಮಗ.
ಹಾ
ಏ ತಿಪ್ಪಾಡಿ ಹೆಡ್ಸಿಗಂಡ.
ಮಲ್ಲೋ ನಮಗ
ಹಾ
ಹಂಗ ಹೇಳಾಕು ಬಾಬಾ ಅಡ್ಸಿಗಂಡ.
ಏ
ಯಾಕೆ ಮುತ್ಯ ಮಲ್ಲವ್ವ ಮಾರುತಿ ಗೊತ್ತಿಲ್ಲ ನಿನಗ?
ಮಾರ್ತಿ ಗೊತ್ತಿಲ್ಲ ನನಗ, ಮಲ್ಲ ಒಟ್ಟ ಗೊತ್ತ.
ಮೂ ಇಪ್ಪತ್ತು ಮಂದಿ ಮಾರುತಿಗಳು ಅದಾರ ಊರಾಗುನು.
ಹ್ಮ್
ಹಾ
ಮತ್ತು ಬರಗ್ಣ ನೀ ಅವೇನೋ ಅಂದ
ಮಲ್ಲವ್ವ.
ಮಾಲ ಒಂದು ಅಟ್ಟಕ್ಕೆ ಹೋದೈತಿ, ನಿಮ್ಮ ಒಂದು ಅಟ್ಟಕ್ಕೆ ಹೋದೈತಿ ಅವ.
ಹಾ
ಅಂದ್ರೆ ತೆಗೆದಕ್ಕದು ಬರ್ತಿರ್ತಾರ ಅವಾಗ ಪರಿಚಯ
ಹಾ ಹಾ
ಇಲ್ದ ಬಿಡ್ತಮ್ಮ.
ಚೌಕಿಗೆ ಹಾಕಾಕು ಬಂದಿಲ್ಲ.
ಹ್ಞೂ ಮೋ ಮಾರಾಯ, ಹುಡುಗರ ಮುಂದೆ ಅಂಥವೆಲ್ಲ ಹೇಳಬೇಡ. ಹ್ಞೂ
ಚೌಕ್ ಅಂದ್ರೆ ಏನ್ ಮುತ್ಯ?
ನಿಂಗೆ ತಿಳಿಯಂಗಿಲ್ಲ, ಸುಮ್ಕೊಂಡ್ರು.
ಇವ ಆಗಾಯಿಂದ ಮುತ್ತೆ ಚೌಕ ಚೌಕ ಅನ್ನತ್ತಾನು.
ಹಿಂದಾಶ ಹೇಳ್ತು ಒಳನ ಅವ ಹಂಗ ಅವ ಬರೀ ಚೌಕ್ ಚೌಕ್ ತಾನ.
ಹಾ
ಅದ ಅವಂದ ಡೈರೆಕ್ಟ್ ತೆಗದದ.
ಡೈರೆಕ್ಟ್
ಹ್ಞೂ ಸುತ್ತಿ ಬಳಸಿ ಮಾತಾಡಂಗಿಲ್ಲ.
ಚೌಕಿಗೆ ಚೌಕಿಗೆ ಭಾಳ ಕುಣಿಸ್ತಿದ್ನಿ ಆಗ.
ಏ
ಎಲ್ಲಿ ಕುಣಿಸ್ತಿದ್ವಿ ಮುತ್ಯ?
ಚೌಕ ಭಾಳ ನನಗೆ ಚೌಕಿಗೆ ಒಟ್ಟು ಭಾಳ ಕುಣಿಸ್ತಿದ್ನಿ.
ಅಂದ್ರ ಪಾಟ್ಪಾಟಿ ಚೌಕನ?
ಏ ನಿನಗೆ ತಿಳಿದಿರಲ್ಲ ಅದ, ಚೌಕ್ ಅಂದ್ರ ಭಾಳ ಇಷ್ಟ ನನಗೆ ಒಟ್ಟು.
ಹಾ ಮುತ್ಯ ನಿನಗೆ ವಯಸ್ಸಟ್ಟ?
ಆ ವಯಸ್ಸ ಎರಡ್ಕಮ್ ನೂರ.
ಹಾ ಓ ಜಗ್ಗೆ ಬಂದಿಲ್ಲ ಮುತ್ಯ ನೀನು.
ಹ್ಮ್
ಏನ್ ತಿಂತಿದ್ದಿ ಮುತ್ಯ ಅವಾಗ ನೀ?
ಕಾಂಕ್ರೇಟ.
ಆ
ಹ್ಮ್
ಹಂಗಂದ್ರ?
ಏ ಏ ಬಿಡಿ, ಕಾಂಕ್ರೀಟ್ ಅಂದ್ರೆ ಸದಿಕ್ ನಕ್ಕಿ ಉಪ್ಪಿಟ್ಟ. ಹಾಂ, ಪ ಒಮ್ಮೆ ಒಂದು ತಾಟ್ ಬಡದ್ರ
ಹಾ
ಹ್ಮ್
ಮಧ್ಯಾಹ್ನ ತಕ ಪಚ್ಚೆ.
ಹ್ಮ್
ಮತ್ ಮುತ್ಯ ನಿನಗೆ ವಯಸ್ಸ?
ನಂದ
ಹಾ
ನಂದ ಅವನಕ್ಕಿಂತ ಮೂರ ದಿವಸ ದೊಡ್ಡವನ.
ಒಟ್ ಅವನಕ್ಕಿಂತ ಜಗ್ಗೆ ಬಂದೈತಿ ಬಿಡ್ ನೀನು ಪೂರ್ತಿ.
ಹಂಗನ್ಬೇಡ.
ಮತ್ ಮುತ್ಯ ನೀ ಏನ್ ತಿಂತಿದ್ದೆ ಅವಾಗ?
ನಾನು ಮೂರೇನೇನು ಗರ್ಸ್ತಿದ್ದೆ.
ಹಾ ಆ ಗರ್ಸ್ ತಿಂತಿದ್ದಿ?
ಏ ಗರ್ಸ್ ಅಂದ್ರ ಮೂರಿನ ಗರ್ಸ್ ಅಂದ್ರ ಹುಗ್ಗಿ.
ಹಾ ಹೋಗಿ.
ಹ್ಞೂ
ಹಾ ಒಂದು ತಾಟ್ ಹುಗ್ಗಿ ಹಾಕೊಂಡ್ ಬಡ್ಯಾಕ ಇದ್ರ ಮೊಳಕೈ ತಕ ಬರ್ದಿತ್ತ.
ಹಾ ಹ್ಮ್
ಹ್ಞೂ ಮೊಣಕಾಯಿ ಮಟ ಹಿಂಗೆ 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 ತಿನ್ನುತ್ತೆ, ಮೊಣಕಾಯಿ ಸೋರ್ತೈತಿ ಹಿಂಗೆ.
ಹಾ
ಮತ್ತೆ ಉಲ್ಟಾ ನ್ಯಾಲಿಗೆ ಹೆಚ್ಚಿ ನೆಕ್ತಿದ್ವು. ಆಟ್ ಕ್ಯಾಟ.
ಓ ಭಾಳ ಬಿರ್ಸ ಅದ್ರಿ ಬಿಡ್ರಿ ಅವಾಗ.
ಆ ನಾವು ಊಟ ಮಾಡೋ ಕಾಲಕ್ಕೆ
ಹಾ
ಹ್ಮ್
ಹಂಡೆ ಹಂಡೆ ಏ
ಹಂಡೆ ಗಂಟೆ ತಿಂತೀರಿ?
ಹ್ಮ್
ನಮಗ ಒಂದ್ ತಾವನ್ ಹೋಗುದಿಲ್ಲ ಯಪ್ಪ ಈಗ.
ಈಗೇನು ಎನ್ನುತ್ತಾವ ಕೋಡಿ.
ಹಂಡೆ ತಿಂದ ನೀವು ಬಿರ್ಸಾದ್ರಪ್ಪ ಮುತ್ಯ.
ಹ್ಞೂ ಭಾರಿ
ತಾಕತ್ ಭಾಳ ಇದ್ರ ಆಮೇಲೆ ಅವಾಗ.
ತಾಕತ್ತ. ಅಲ್ಲಿ ನಡುವೂರಾಗ ಬೇವಿನ ಗಿಡ ನೋಡಿ ದ್ವಾಡ್ದ ದ್ವಾಡ್ದೈತ್ಲೆ ಮೂರು ಮಂದಿ ತ್ಯಾಕಾದ್ರು ಅದ ಈಗ ಹಿಡ್ಸ ಇಲ್ಲ ಅದ.
ಹಾ ಹಾ ಹಾ
ಅದನ್ನ ಬರೀ ಬೆಂಡ್ಲಿ ನೆಗಿವಿ ಕಡಾವ್ ಮಾಡಿ ಅಂದ್ರೆ ಬಾಗಿತ್ತು ಮಳಿಗಾಳಿಗೆ ಆಟು ತಾಕತ್.
ಓ ಫುಲ್ ತಾಕತ್ ಇದ್ರ ಆಂಬಲ್ ಬಿಡ್ತಿ ಆಗ.
ಹ್ಞೂ ಅವ ಅಣ್ಕ ಬರೀ.
ಹೋಗಾಡ.
ಗುಡಿಯಾಗ ಗುಂಡಿ ತಗೋತೇನ,
ಹ್ಞೂ
ಹಾ
ಅದು ನಮಗೆ ಗೋಟೆ ಆಡಾಕತ್ತಿದ್ನಿ ನೋಡ್ ನಾ ಅದನ್ನ ತಗೊಂಡು.
ಅದ್ ದೊಡ್ಡ ಕಲ್ಲು
ಹ್ಞೂ ಹ್ಞೂ
ಹಾ ಈಗ ನಿಮ್ಗೆ ನಿಗವಂಗಿಲ್ಲ ಅದ.
ಗೋಟೆ ಆಡೋದೈತ್ರಲ್ಲ.
ಹಾ ಅದ್ರಲ್ಲಿ ಗೋಟೆ ಆಡ್ತಿದ್ವು.
ಭಾಳ ಹತ್ಪ ಬಿರ್ಸು
ಹ್ಞೂ
ನಿಮಗ ನೆಗೋದ ಅಲ್ಲ ಈಗ ಅಳಿಗಾಡಂಗಿಲ್ಲ ಅದು ನಿಮಗೀಗ.
ಆಗಿರಪ್ಪ. ಏ
ಏನು ಅಳಿಗೆ ಆಡಿಸ್ತಾವೋ ಇವ? ನೀ ಏನು ತಿತ್ತಿ ಹೊಟ್ಟಿಗೆ?
ನಾನ ಪಿಜ್ಜಾ ಬರ್ಗರ್.
ಹ್ಞೂ
ನೋಡ್ದ ಮತ್ತು ಬೈತಾನ ನೋಡ.
ಎದಕ್ಕೆ ಬೇ ಆಯ್ತಿದ್ಯೋ
ಏ ಮತ್ತೆ ತಿನ್ನೋದು ಅದ.
ಹಂಗಂದ್ರ?
ಪಿಜ್ಜಾ ಅಂದ್ರ ಪಿಜ್ಜಾ ಗುಂಡಕ ಬರ್ತೈತ್ಲ, ಅದ್ರಾಗ ಬೆಣ್ಣಿ ಪೆಣ್ಣಿ ಎಲ್ಲ ಹಾಕಿರ್ತಾರು.
ಹ್ಞೂ ಸುಡ್ಗಾಡಿ ಏನು ಬೇ ನೀವು ನಾವು ತಿಂದಿಲ್ವ ಅಂತದ?
ಹಾ ಹಿಂಗ ನಾಲ್ಕು ಕೋಟ್ ಮಾಡ್ತಾರ, ಹಿಂಗ ಹೋಳ್ ಮಾಡಿ ಹಿಂಗ್ ತಿನ್ನೋದು.
ಹ್ಞೂ ಹಂಗೆ ತಿಂತೀರೇನ?
ಏನ್ ಹೋಳ್ ಮಾಡ್ತಾರೋ ಏನ್ ಸುಡುಗಾಡೋ.
ಹಾ
ಏ ಮಳ ಅದಕ್ಕೆ ಹಿಂಗಾಗಿದ್ದೀನಿ.
ಹೋಳ್ ತಿಂದ ಹಿಂಗಾಗ್ಯಾವ ಇವು.
ಹ್ಞೂ
ಏ ಮುತ್ತೆ ಎಷ್ಟು ಎಷ್ಟು ಅದ. ಏ ಏನು ಮುತ್ತೆ ನೀ?
ಕಾಮ್ಗ ಚಜ್ಕ ತುಪ್ಪ ತಿನ್ರು ತಿನ್ರಿ ಬಿಡ್ರಿ ಅದನ್ನ.
ಏ ಮುತ್ತೆ ಅವನ ತಿತ್ತಿ ಇವನ್ ತಿನ್ನ.
ಬಸ್ ಸ್ಟ್ಯಾಂಡ್ ಮ್ಯಾಗ ಹೋಟೆಲ್ದಾಗ ಇಟ್ಟಿದ್ ಬಿಡ್ರಿ ಅದನ್ನ. ಕಾಮ್ಗ ತಿನ್ರು.
ತಿನ್ರಿ, ಮೊಳಕೈ ಮಠ ಬರೋ ಮಠ ತಿನ್ರಿ.
ಏ
ಹಾಂ
ಏ ಮುತ್ತೆ ನಮ್ಮ ಆಗಿನ ಇಲ್ಲ ಈಗ ಏನು ಹೋಗಲ್ಲ ಈಗ.
ನೋಡಿನ ಹೆಂಗದಾವ ನಮ್ಮ ರೊಟ್ಟಿ.
ಏ ಮುತ್ತೆ ಹೋಗಾಡ್ದಾರ ಮುತ್ತೆ ನೀವು. ಏ ಗಪ್ ಮುತ್ತೆ ಆಟ ಫೋನ್ ಬತ್ತು, ಯಾರೋ ಫೋನ್ ಹಚ್ಚಿರು.
ನಾವೇನು ಮಾಡಿದ್ವಿ ಕೋಡಿ
ಫೋನ್ ಯಾರು ಫೋನ್ ಹಚ್ಚಿ?
ನೋಡು ಫೋನ್ ಬರ್ತದ.
ಏ ಮುತ್ತೆ ಗಪ್ಪ, ನಮ್ಮ ಹುಡುಗಿ ಹಚ್ಚಿತ್ ಫೋನ್.
ಹಾ
ಕೋಡಿ ಮಾತಾಡ್.
ಏ ಗಪ್ ಮುತ್ಯ, ಹಂಗೆ ಮಾತಾಡಂಗಿಲ್ಲ. ಹಲೋ ಬೇಬಿ, ಏನು ಮಾಡತ್ತಿ?
ಬಿಟ್ಟು
ಏನಿಲ್ಲ ಬೇಬಿ, ಇಲ್ಲಿ ಪಾರ್ಕಿಗೆ ಬಂದೀನಿ. ಹಾ ಬೇಬಿ, ಹಾ ಬೇಬಿ.
ನೋಡಿ ಎಲ್ಲೇಸಿ
ಇಲ್ಲ ಬೇಬಿ, ಇವತ್ತು ಬರೋಕ್ಕಾಗಲ್ಲ ಬೇಬಿ. ಹಾ ಬೇಬಿ.
ನೋಡಿ ಎಲ್ಲ ಫೋನ್ಯಾಗ ಈಗ.
ಹ್ಞೂ
ಹ್ಮ್
ಈ ಮನ್ಯಾಗ ಏನು ಮಾಡತ್ತದ ಬೇಬಿ? ಮನಿಗೆ ಬರ್ಬೇಕು.
ನಮ್ಮ ಕಾಲದಾಗ ಹ್ಞೂ
ಆಗ ಹಿಂಗ ಹತ್ತಿದ್ವಿ ನಾವು. ಹ್ಮ್
ಹಾ ಬೇಬಿ. ಏ ಮನಿಗೆ ಇವತ್ತ
ನಮ್ಮ ಎಲ್ಲ ಸಿಗ್ನಲ್ ಸಿಗ್ನಲ್.
ಹಾ ಸಿಗ್ನಲ್.
ಇವತ್ತ ಸಂಜಿಕ ಮನಿಗೆ.
ಹ್ಮ್ ಹಿಂಗ ಕೈ ಮಾಡಿದ್ವಿ ಅಂದ್ರ ಕೊಯ್ತಾನ
ಹ್ಞೂ ಚೌಕ.
ಏ ಬೇಬಿ
ಹ್ಞೂ
ಚೌಕಿಗೆ.
ಇವತ್ತು ನನಗೆ ಆಗಲ್ಲ ಬೇಬಿ, ಸಾರಿ ಬೇಬಿ, ಸಾರಿ.
ಸ್ವಾರಿ ಅಂತಾನ.
ನಾಳೆ ಬರ್ತೀನಿ ಬೇಬಿ, ಸಾರಿ ಇವತ್ತು
ಬೇಯಾಕತ್ತಿ ನನ್ನ ನೋಡವ ಮತ್ತ ನನ್ನ ತಲಿ ಮತ್ತ ಅವಗಾಡಕತ್ತಿ
ಬೇಬಿ. ಬೇಬಿ ಆ ಸಾರಿ ಸಾರಿ ಬೇಬಿ.
ನೋಡಲ್ಲಿ.
ಬೇಬಿ ಒಂದು ಪಪ್ಪಿ ಕೊಡು ಬೇಬಿ.
ಏ ಪಪ್ಪಿ ಹತ್ತತ್ವ ಇದು.
ಬೇಬಿ ಒಂದು ಕಿಸ್ ಕೊಡು ಬೇಬಿ.
ಹ್ಮ್
ಕಿಸ್ ಅಂದ್ರೆ ಏನು ಚೆನ್ನ
ಹಾಂ ಬೇಬಿ, ನಾಳೆ ಬಿಡಕ್ಕನ ಬೇಬಿ.
ಕಿಸ್ ಅಂದ್ರ ಕಾಲ್ ಮಾರಿ ತಗೋದು
ಹಾಂ ಬೇಬಿ,
ಕಟ್ದ ಬಿಡ್ ನೋಡು
ಆಯ್ತು ಬೇಬಿ. ಬೇಬಿ
ಅದನ್ನ
ಮಡಗ.
ಓಕೆ ಬೇಬಿ. ಈಗ ಗಪ್ಪು ಮುತ್ಯಾಗ ಕಾಡತ್ತಾರ ಗಪ್ಪು ಹಸ್ತ ಗಪ್ ಬೇಬಿ, ಒಂದು ಹತ್ತು ನಿಮಿಷ ಬಿಟ್ಟ. ಹಾಂ ಬೇಬಿ, ಮುತ್ಯಾಗ ಉಳ್ದಾರ. ಹಾಂ ಬೇಬಿ. ಹಾಂ ಇಲ್ಲಿ ಪಾರ್ಕಿಗೆ ಬಂದೀನಿ ಬೇಬಿ, ಇಲ್ಲಿ ಮುತ್ಯಾಗ ಹೋಗಿ ಕೂತಿರು, ಹಂಗೆ ಕೂತೀನಿ. ಹಾಂ ಬೇಬಿ, ಹಾಂ ಬೇಬಿ, ಇಡ್ಲಿ ಬೇಬಿ.
ಹೋಲ್ ಬಿಡ್ ಮುತ್ತೆ ಅದೆಲ್ಲ. ಮತ್ ದೋತ್ರ ಏನ ಅವಾಗ ಉಟ್ಕೊಂಡದಿ?
ಏ ದೋತ್ರ ಅಲ್ಲಿ ಅದ,
ಹಾ.
ಲುಂಗಿ ಲುಂಗಿ
ಲುಂಗಿ ಐತಿ.
ಓ ಲುಂಗಿ ತರ ಅದಕ್ಕ.
ಹ್ಮ್
ಮತ್ ಮುತ್ತೆ ದೋತ್ರ ಯಾಕೆ ಉಟ್ಕೊಂಡ್ ಬಂದಿಲ್ ನೀ?
ದೋತ್ರ ಅಂದ್ರ ಚೌಕಿಗೆ ತಡ ಆಕತಿ.
ಈ ಚೋಕ್ ಚೋಕ್ ಅನ್ನತ್ತದ ಆಗಿಂದ. ಚೋಕ್ ಅಂದ್ರೆ ಏನ್ ಹೇಳವಾರ ನನಗ?
ಕೊಡ್ಡಿ.
ಹಾ.
ಮದುವೆ ಆಗೈತೆ ನಿಂಗೆ?
ನಾ ಇಲ್ವ ಅಜ್ಜ.
ಸುಟ್ಟಿಲ್ಲ,
ಸುಟ್ಟಿಲ್ಲ, ಅದಕ್ಕೆ ಗೊತ್ತೂ ಇಲ್ಲ.
ಗೊತ್ತು ಇಲ್ಲ.
ಏ ನಮ್ಮ ಅಪ್ಪ ಮಾಡವಲ್ಲಪ್ಪ ಮದ್ವಿ.
ಹ್ಮ್ ನಿನಗೆ ಗೊತ್ತಾಗಂಗಿಲ್ಲದ, ಮುಂದ್ ಗೊತ್ತಾಕತಿ.
ಹ್ಞೂ
ಹಾ.
ಬಾ, ನನ್ನ ಆಟ ಅಲ್ಲಿ ಮಠ ಆಟ ಬಿಟ್ಟು ಬರಕತ್ತ ಬಾ.
ಬಿಡ್ಬೇಕ?
ಎಲ್ಲೇಸಿ ಹೋಗೋಣ ಹೇಳು.
ಹ್ಞೂ ಹೋಗೋಣತ್ತೇನ ಮುಂದೆ ಹೇಳ್ತೀವ
ಹಾ ಹೋಗೋನು.
ಆಗ ಹೆಂಗ್ ಬಂದ್ ಹಂಗ ಹೋಗ್ಲ?
ನಂಗೆ.
ಹೊತ್ತು ಮುಳುಗಾಕ್ ಬತ್ತು ಬಾ. ಏನ್ ನೋಡ್
ಹ್ಞೂ
ಅಜ್ಜ ಆಗ ಹೆಂಗ್ ಬಂದ್ ಹಂಗ ಹೋಗ್ಲ?
ಏನ್ ಹೊಕ್ಕೈತಿ ಬಾ, ಹೊತ್ತು ಮುಳುಗಾಕ್ ಬಂದೈತಿ.
ಏ
ಹಾ.
ನಿನ್ನ ಹೆಸರು ಏನಂದಿ?
ನನ್ನ ಹೆಸರು ಸೋ ಫ್ರಮ್ ಸೋ.
ಸೋಪಮ್ ಸೋ ಅಂತ.
ಹಾ.
ಹ್ಮ್
ಅವನ ಮೈಮುಟನ ಬಿಟ್ಟು ಬಾ.
ಇವನ
ಹ್ಞೂ ಯಾಕಂದ್ರೆ ಹಿಂಗೆ ಹಾದಕ್ಕಿರ್ತಾರಲ್ಲ ಯಾರೇ.
ಬಾ ಅಜ್ಜ, ನಾನು ಆ ಕಡೆ ಹೋಗ್ಕೊಂಡು ಹೊಂಟೇನಿ, ಬಾ ಬಿಟ್ಟು ಬರ್ತೀನಿ.
ಹ್ಞೂ ಮತ್ತೆ ಚೌಕಿ ಹಾಕೋದು ಕೂತ್ಕಿರ್ತಾನ ನಾವು ಎಲ್ಲಿರೆ ಹೋಗಿ ಹೊತ್ತು ಮೂವಟ್ಟಿಗೆ ಬಿಟ್ಟು ಬರೋ ಕಣ್ಣು ಕಾಣಂಗಿಲ್ಲ.
ಹ್ಮ್.
ಹಾಂ ಬೇತ್ಲೆ ಹೋರ್ಯ.
ಚೌಕಾಕ್ತಿ ಬಾರೋ ಇಲ್ಲೇ ನಿನ್
ಹಾ
ಹಾಂ ಅವಂಗ ಚೌಕಿ ಹಾಕುದ ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ತೀವ ಅಂತ ಹೇಳ.
ಸಾವಕಾಶ ಹೋಗ್ ನೀನು ಮನಿಗೆ.
ನಾ ಹೊಕ್ಕನ ಹೊಕ್ಕನ ಹೋಗ್.
ಮತ್ ಇನ್ನೊಮ್ಮೆ ಬಂದಾಗ ಹರಿವಿ ಅದು ತಗೊಂಬಂದಿ.